ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಯಾರು ವಿಡಿಯೋ ನೋಡ್ತಾ ಇರೋ ಒಂದು ಲೈಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇವತ್ತು ಆರ್ಕೆಸ್ಟ್ರಾ ಕೂಡ ನಮ್ಮ ಹಸ್ಬೆಂಡ್ಗೆ ಕೊಟ್ಟಿದ್ದರು.
ಕನ್ನಡದ ಮಾತು ಚೆನ್ನ, ಕನ್ನಡದ ನೆಲ ಚೆನ್ನ, ಕನ್ನಡಿಗರ ಮನಸ್ಸು ಚಿನ್ನ.
ಹಾಗೆಯೇ ಇವತ್ತು ಒಂದು ಖುಷಿ ವಿಚಾರ ಏನಪ್ಪ ಅಂದರೆ, ನನ್ನ ಮಗ ಕೂಡ ಹಾಡ್ದ, ತುಂಬ ಚೆನ್ನಾಗಿ ಕ್ಯೂಟಾಗಿ ಹಾಡ್ದ. ಇದೆಲ್ಲ ಪ್ರೋಗ್ರಾಮ್ ಮುಗಿತಾ ಇದ್ದಂಗೆ ಮಧ್ಯೆ ಫಸ್ಟ್ ಪ್ರೈಸ್ ಅಂತ ಕರೆದ್ರು. ತುಂಬ ಖುಷಿಯಾಗೋಯಿತು ನನಗಂತೂ. ಅದರಲ್ಲೂ ರಂಗೋಲಿಯಲ್ಲಿ ಫಸ್ಟ್ ಪ್ರೈಸ್ ಅಂದಾಗ ನನಗೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಹಾಗೆಯೇ ಇದೆಲ್ಲ ಮುಗಿಸ್ಕೊಂಡು ನೈಟು ಆರ್ಕೆಸ್ಟ್ರಾ ಕೂಡ ಕೇಳಿಸ್ತಾ ಇತ್ತು. ಪ್ರೋಗ್ರಾಮ್ ಮುಗಿಸ್ಕೊಂಡು ಮಧ್ಯೆ ಚಿಕ್ಕ ಚಿಕ್ಕ ಪ್ರೋಗ್ರಾಮ್ಗಳು ಅದು ಇದು ಅನ್ನೋಷ್ಟರಲ್ಲಿ ಎಷ್ಟು ಚೆನ್ನಾಗಿ ಪ್ರೋಗ್ರಾಮ್ ನಡೀತು ಅಂದರೆ, ಯಾವುದೋ ದೊಡ್ಡ ಏನೋ ದೊಡ್ಡ ಫಂಕ್ಷನ್ಗಳು ಮಾಡ್ತಾರಲ್ಲ, ಆ ಥರ ಫಂಕ್ಷನ್ಗಳ ಥರ ನಡೀತು ನಮ್ಮ ರೋಡಲ್ಲಿ. ತುಂಬ ತುಂಬ ಚೆನ್ನಾಗಿ ಪ್ರೋಗ್ರಾಮ್ ನಡೆಸ್ಕೊಟ್ರು. ಇವರಂತೂ ಬೆಂಕಿಯಲ್ಲಿ ಈ ಇದೆಲ್ಲ ಮಾಡೋದು ನೋಡ್ಬಿಟ್ಟು ಸಖತ್ತು ಖುಷಿ ಆಯಿತು. ಎಲ್ಲರೂ ಕೂತಿದ್ದವರೆಲ್ಲ ನಿಂತ್ಕೊಂಡು ವಿಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಆದರು. ತುಂಬ ಚೆನ್ನಾಗಿ ಈ ಪ್ರೋಗ್ರಾಮ್ ಮೂಡಿ ಬಂತು. ಇದೆಲ್ಲ ಮುಗ್ದ ನಂತರ ಹಾಗೆಯೇ ಗಣೇಶನೂ ಬಿಡೋಕ್ಕೆ ರೆಡಿ ಮಾಡಿಕೊಂಡ್ರು. ಎಲ್ಲ ಕಡೆ ಒಂದು ಮೆರವಣಿಗೆ ಬಂದು ಈ ಥರ ಕುಣ್ಕೊಂಡು ಕುಣ್ಕೊಂಡು ನಮ್ಮನೆ ಮುಂದೆನೂ ಎಲ್ಲರೂ ಬಂದು ಒಂಥರ ತುಂಬ ತುಂಬ ಗ್ರ್ಯಾಂಡಾಗಿ ಈ ವರ್ಷ ನಮ್ಮ ರೋಡಲ್ಲಿ ಸೆಲೆಬ್ರೇಷನ್ ಮಾಡಿದ್ರು. ಅದರಲ್ಲೂ ನಮ್ಮ ರೋಡ್ಗೆ ಒಂದು ಹಬ್ಬ ಥರ ಇತ್ತು ಇದು. ಈ ಕಡೆ ಗಣೇಶ ಕೂಡ ಮೆರವಣಿಗೆ ಬರ್ತಾಯಿತ್ತು. ನಮ್ಮ ಮನೇಲಿ ಮಕ್ಕಳೆಲ್ಲ ಆ ಸೌಂಡ್ಗೆ, ಟಮಟೆ ಸೌಂಡ್ಗೆ ಫುಲ್ಲು ಡ್ಯಾನ್ಸ್ ಆಡ್ತಾಯಿದ್ರು. ಹಾಗೆ ಈ ಕಡೆ ಬಂದು ನನ್ನ ಹಸ್ಬೆಂಡ್ಗೆ ಅಂದರೆ ಆರ್ಕೆಸ್ಟ್ರಾ ಆಡಿರೋರಿಗೆಲ್ಲ ಒಂದು ಸನ್ಮಾನ ಕಾರ್ಯಕ್ರಮ ಇತ್ತು. ಹಾಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡಿಬಿಟ್ಟು ಮತ್ತೆ ನೆಕ್ಸ್ಟ್ ಡೇಗೆ ಕಂಟಿನ್ಯೂ ಮಾಡ್ತೀನಿ.
Okay friends, good morning. ಇವಾಗ ಟೈಮ್ ಬಂದು ಆರು ಗಂಟೆ ಆಗಿದೆ. ಆದ್ರೂ ಲೈಟಾಗಿ ಬಿಸಿಲು ಬರ್ತಾ ಇದೆ. ಈ ಬೆಳಗ್ಗೆನೇ ಬೇಗ ಏನಕ್ಕಪ್ಪ ಎದ್ದಿದ್ದೀನಿ ಅಂದರೆ ಮಲಗಿದ್ದು ಲೇಟು, ಬಟ್ ಇವತ್ತು ಮಾರ್ಕೆಟ್ಗೆ ಹೋಗಬೇಕಾಗಿತ್ತು. ಇನ್ನೊಂದು ಟೂ ಡೇಸ್ ಇದೆ ಮಾಲಯ ಅಮಾವಾಸ್ಯೆ ಬರೋದಕ್ಕೆ. ಅಷ್ಟರಲ್ಲಿ ನಾನು ಈ ಕಡೆ ಹೂವು ಅದು ಇದು ಎಲ್ಲ ಸ್ವಲ್ಪ ತರಬೇಕು, ಅದಕ್ಕೆ ಒಂದು ದಿನಕ್ಕೆ ಮುಂಚೆನೇ ಹೋಗೋಣ ಅಂತ ಬೇಗನೆ ಎದ್ದು ತಿಂಡಿ ಎಲ್ಲ ಮುಗಿಸ್ಕೊಳ್ತಾ ಇದ್ದೀನಿ. ಈ ಕಡೆ ಬಾಗಿಲು ತೆಗೆದಿದ ತಕ್ಷಣ ಲೈಟು ಬಿಸಿಲು ಬರುತ್ತೆ ನಮ್ಮ ಮನೆಗೆ, ಅದು ಸೀದಾ ಕಳಶದ ಮೇಲೆ ಬಂದು ಹೋಗುತ್ತೆ. ಎಷ್ಟು ಚೆನ್ನಾಗಿರುತ್ತೆ ಈ ವ್ಯೂನ ನೋಡೋದಕ್ಕೆ ಅಂದರೆ, ನಾನು ಬೇಗ ಎದ್ದಿದ್ದ ದಿನ ಮಾತ್ರ ಇದನ್ನು ನೋಡ್ದಿರನೇ ದಿನ ಕಳೆಯಲ್ಲ ಅನಿಸುತ್ತೆ, ಅಷ್ಟು ಚೆನ್ನಾಗಿ ಕಾಣುತ್ತೆ. ಆದರೆ ಬಿಸಿಲು ಬರದೇ ಇರೋ ದಿನ ಸ್ವಲ್ಪ ಬೇಜಾರಾಗುತ್ತೆ. ಕ್ಲೀನಾಗಿ ಒಂದೇ ಲೈನಲ್ಲಿ ಕಳಶದ ಮೇಲೆ, ಕೆಲವೊಂದು ಫೋಟೋ ಮೇಲೆಲ್ಲ ಬೀಳುತ್ತೆ, ಮತ್ತು ಸಾಯಿಬಾಬಾ ಮೇಲೆ ಎಲ್ಲ ತುಂಬ ಚೆನ್ನಾಗಿ ಕಾಣುತ್ತೆ ಈ ವ್ಯೂ. ಸರಿ, ಎಲ್ಲ ಕೆಲಸ ಮುಗೀತು. ಆಂಟಿನೂ ಕೂಡ ಬೇಗ ಬಂದೋದ್ರು. ನಾನಂತರ ತಿಂಡಿ ಟೊಮೆಟೊ ಚಿತ್ರಾನ್ನ ಮಾಡಿದ್ದೆ. ಇದೆಲ್ಲ ಮುಗಿಸ್ಕೊಂಡು ನಾನು ಇವಾಗ ಹೊರಡ್ತಾ ಇದ್ದೀನಿ. ಒಬ್ಬಳೇ ಹೊರಡ್ತಾ ಇದ್ದೀನಿ. ಫಸ್ಟ್ ಟೈಮ್ ನಾನು ಒಬ್ಬಳೇ ಆಟೋದಲ್ಲಿ, ಅಂದರೆ ಅಮ್ಮ ಮನೆಗೆಲ್ಲ ಹೋಗ್ತಾ ಇದ್ದೆ, ಇಷ್ಟು ದೂರ ಎಲ್ಲೂ ಹೋಗಿರಲಿಲ್ಲ. ಅಲ್ಲಿಂದ ನನ್ನ ತಂಗಿ ಬರ್ತಾಳೆ, ಪಲ್ಲವಿ ಹೇಳುತ್ತೆ, ಪಲ್ಲವಿ ನೋಡಿದ್ದೀರಲ್ಲ, ಅವಳು ಬಂದು ಅಲ್ಲಿಂದ ನಾವು ಹೂವು ಎಲ್ಲ ತೊಗೊಳೋದಕ್ಕೆ ಹೋಗೋಣ ಅಂದ್ಬಿಟ್ಟು ಅವಳು. ಈಗ ತಂಗಿ ಕೂಡ ಬಂದರು, ಅವ್ರ ಫ್ರೆಂಡು ಕೂಡ ಬಂದಿದ್ದಾರೆ ಜೊತೆಯಲ್ಲಿ, ಎಲ್ಲರೂ ಹೂವು ತಗೊಳ್ಳೋದಕ್ಕೆ ಅಂತ. ಅವರು ಮಂಡ್ಯದಲ್ಲಿ ಇರೋದು, ಅಂದರೆ ಅವ್ರ ಗಂಡನ ಮನೆ ಮಂಡ್ಯದಲ್ಲಲ್ವ, ಅವರು ಗ್ರ್ಯಾಂಡಾಗಿ ಮಾಡ್ತಾರೆ ಮಲಯ ಅಮಾವಾಸ್ಯೆ. ಓಕೆ, ನಾವು ಇಲ್ಲಿ ಹೂವು ಎಲ್ಲ ತಗೊಳ್ಳೋಣ ಅಂತ ಒಳಗಡೆ ಹೊರಟ್ವಿ. ಅರ್ಧ ದಾರಿವರೆಗೂ ವಿಡಿಯೋ ಮಾಡಿದೆ ಅಷ್ಟೇ, ಆಮೇಲೆ ಮಾಡೋದಕ್ಕೆ ಆಗಲಿಲ್ಲ. ಯಾಕಂದರೆ ಹೂವು ಎಲ್ಲ ತೊಗೊಂಡಿದ್ದ ನಂತರ ಒಂದು ಕೈಯಲ್ಲಿ ಮೊಬೈಲ್, ಒಂದು ಕೈಯಲ್ಲಿ ಹೂವಿನ ಬ್ಯಾಗ್ ಅದೆಲ್ಲ ಇಟ್ಕೊಳ್ಳೋಕ್ಕೆ ಸ್ವಲ್ಪ ಕಷ್ಟ ಆಗ್ತಾಯಿತ್ತು. ಅದಕ್ಕೋಸ್ಕರ ಎಷ್ಟು ಸಾಧ್ಯನೋ ಅಷ್ಟು ವಿಡಿಯೋ ಮಾಡಿದ್ದೀನಿ. ಇದು ತುಂಬ ಪುಟ್ಟ ವಿಡಿಯೋ ಅಷ್ಟೇ, ತುಂಬ ಲೆಂತಿಯಾಗಿ ಇವತ್ತು ಇನ್ನು ವಿಡಿಯೋ ಆಗ್ತಾಯಿಲ್ಲ. ಯಾಕಂದರೆ ಏನೇ ಕೆಲಸ ಮಾಡಬೇಕು ಅಂದರೂ ಒಬ್ರು ಯಾರನ್ನ ವಿಡಿಯೋ ಮಾಡಿಕೊಂಡ್ರೆ ನಾವು ಎಷ್ಟು ಬೇಕಾದರೂ ಒಂಥರ ಕೆಲಸ ಮಾಡೋದಕ್ಕೆ ಜೋಶ್ ಇರುತ್ತೆ. ಈ ಕಡೆ ವಿಡಿಯೋ ಮಾಡಿಕೊಂಡು ಆ ಕಡೆ ಎಲ್ಲ ಐಟಮ್ಗಳು ತೊಗೊಳ್ಬೇಕು ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ ಅಷ್ಟೇ. ಹೂವಿನ ರೇಟ್ ಅಂತೂ ತುಂಬ ಕಮ್ಮಿ ಇತ್ತು. ಒಂದೊಂದು ಹಾರನೂ ಅಷ್ಟೇ, ಇನ್ನೂರು ನೂರು. ನಾನು ಮಲ್ಲಿಗೆ ಹಾರ ತೊಗೊಂಡೆ ಒಂದೇ ಒಂದು, ಅದು ನೂರು ರೂಪಾಯಿ ಎರಡು ತೊಗೊಂಡಿದ್ದು, ತುಂಬ ಚೆನ್ನಾಗಿತ್ತು. ಅಂದರೆ ಒಂದಕ್ಕೆ ನೂರು ರೂಪಾಯಿ, ಎರಡಕ್ಕೆ ಇನ್ನೂರು ರೂಪಾಯಿ ಕೊಟ್ಟು ತೊಗೊಂಡೆ. ಮಲ್ಲಿಗೆ ಹೂವು ಕೆ ಜಿ ನಾನ್ನೂರು ರೂಪಾಯಿ ಇತ್ತು. ಒಂದು ಕಾಲು ಕೆ ಜಿ ಅಷ್ಟು ತೊಗೊಂಡು ನಾನೇ ಕಟ್ಟಿದೆ. ಮನೇಲಿ ಕಟ್ಟಿದಾಗ ಎಂಟು ಮೊಳ ಆಗಿತ್ತು. ತುಂಬ ಖುಷಿ ಆಯಿತು ನಾವೇ ಇದೆಲ್ಲ ತೊಗೊಂಡು ಪೋಣಿಸಿ, ಮತ್ತು ಚೆಂಡು ಹೂವು ಎಲ್ಲ ಬಾಗಿಲಿಗೆ ತೋರಣ ಥರ ಹಾಕ್ಕೊಳ್ಳೋಣ ಅಂದ್ಬಿಟ್ಟು ಅದೊಂದು ಹತ್ತು ಕೆ ಜಿ ಹೂವು ಇದೆಲ್ಲ ತೊಗೊಂಡು ವೆಯ್ಟ್ ಇಟ್ಕೊಂಡು ವಿಡಿಯೋ ಮಾಡಲಿಕ್ಕಾಗಲಿಲ್ಲ, ಅದಕ್ಕೆ ಪೂರ್ತಿ ವಿಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ತುಂಬ ಹೂವಿನ ರೇಟ್ ಅಂತೂ ಕಮ್ಮಿ ಇತ್ತು. ಈಗ ಮತ್ತೆ ಇನ್ನೊಂದ್ಸಲ ಹೋಗಬೇಕು, ಯಾಕಂದರೆ ಅಮ್ಮ ಮನೆಯಲ್ಲಿ ನಾವು ಆಯುಧ ಪೂಜೆ ಮಾಡ್ತೀವಿ, ಅಲ್ಲಿಗೆ ಗಾಡಿಗೆ ಕಾರ್ಗೆ ಎಲ್ಲ ಹೂವು ತೊಗೊಳ್ಳೇಬೇಕು. ಅದಕ್ಕೋಸ್ಕರ ಡೈರೆಕ್ಟ್ ಹಾಗೂ ಕೂಡ ಮಾರ್ಕೆಟ್ಗೆ ಹೋಗ್ತೀನಿ. ಆದರೆ ಅದನ್ನು ಕ್ಲಿಯರಾಗಿ ಪೂರ್ತಿಯಾಗಿ ವಿಡಿಯೋ ಮಾಡ್ತೀನಿ. ಇಲ್ಲಿ ಅಂತೂ ತಾವ್ರೆ ಹೂವು ಮುನ್ನೂರು ರೂಪಾಯಿ ಹಾರ ಅದೆಲ್ಲ ಇತ್ತು, ಪರವಾಗಿಲ್ಲ. ಅದೇ ಇದೇ ಥರ ನಮಗೆ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಸಿಕ್ಬಿಟ್ರೆ ಎಷ್ಟು ಖುಷಿ ಆಗುತ್ತಲ್ವ. ಮತ್ತು ಇನ್ನೊಂದೇನಪ್ಪ ಅಂದರೆ ಮಾರ್ಕೆಟ್ ಫುಲ್ಲು ಡೆಕೋರೇಷನ್ ಮಾಡಿದರು. ಏನಕ್ಕೆ ಅಂದರೆ ಗಣೇಶ ಕೂರಿಸಿದ್ರಂತೆ, ಹೂವಿನಲ್ಲೇ ಎಲ್ಲ ಕಡೆ ಡೆಕೋರೇಷನ್ ಮಾಡಿದರು. ಹಣ್ಗಳ ರೇಟು ನನಗೇನಿಲ್ಲ, ನಮ್ಮನೆ ಹತ್ರನೂ ಅದೇ ರೇಟು, ಅಲ್ಲೂ ಅದೇ ರೇಟೆ. ನನಗೇನು ಅಷ್ಟೇನು ಓಕೆ ಓಕೆ ಅನ್ನಿಸ್ಲಿಲ್ಲ. ಈಗ ಹೂವು ಎಲ್ಲ ತೊಗೊಂಡು ಮನೆಗೆ ಬಂದಿದ್ದ ಮನೆಗೆ ಬರಬೇಕು. ನನ್ನ ಕೈಲಂತೂ ಸಾಕಾಗೋಗ್ಬಿಟ್ಟಿತ್ತು, ಸುಸ್ತಾಗ್ತಾಯಿತ್ತು, ಇಷ್ಟು ನಡೆಯೋದಕ್ಕೆ ಆಗಲಿಲ್ಲ. ಅಂದರೆ ನಾನು ಕ್ಯಾಮ್ರಾದಲ್ಲಿ ಒಂದು ಎರಡರಿಂದ ಮೂರು ನಿಮಿಷ ತೋರಿಸಿದ್ದೀನಿ ಅಷ್ಟೇ ನಡೆಯೋದು. ನಡೆದಿದ್ದು ಮಾತ್ರ ಒಂದು ಅರ್ಧ ದಿನ ನಡೆದಿದ್ದೀವಿ ಚೆನ್ನಾಗಿ. ಹಾಗೆ ಮನೆಗೆ ಬಂದಿದ ತಕ್ಷಣ ಹೂವು ಎಲ್ಲ ಈ ಥರ ಸ್ಪ್ರೆಡ್ ಮಾಡಿ ಇಟ್ಬಿಟ್ಟೆ, ಯಾಕಂದರೆ ಹಬೆ ಜಾಸ್ತಿ ಆಗುತ್ತಲ್ವ, ಹೂವು ಬೇಗ ಹಾಳಾಗೋಗುತ್ತೆ ಅಂತ. ಇದನ್ನೆಲ್ಲ ಕಟ್ಟಿ ಪೋಣಿಸಿ ಎತ್ತಿಡಬೇಕು. ಓಕೆ ಫ್ರೆಂಡ್ಸ್, ನಾನು ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಯಾಕಂದರೆ ಗೊತ್ತಲ್ಲ, ತುಂಬ ತುಂಬ ಟಯರ್ಡಾಗಿ ಹೋಗ್ಬಿಟ್ಟಿತ್ತು, ಕಂಟಿನ್ಯೂ ಮಾಡಲಿಕ್ಕೆ ಹೋಗಿಲ್ಲ ವಿಡಿಯೋನ. ಇದೆಲ್ಲ ಕಟ್ಟೋಷ್ಟೊತ್ತಿಗೆ ರಾತ್ರಿ ಏಳು ಗಂಟೆ ಆಯಿತು. ಇನ್ನು ನಾನು ಕೂಡ ಅಲ್ಲಿಂದ ಬಂದು ಫ್ರೆಶ್ ಅಪ್ ಆದೆ, ಯಾಕಂದರೆ ಬೆಳಗ್ಗೆನೂ ಫ್ರೆಶ್ ಅಪ್ ಆಗಿ ಹೋಗಿದ್ದೆ. ಮತ್ತೆ ಬಂದು ಒಂದ್ಸಲ ಸ್ನಾನ ಮಾಡಿದ್ರೇ ಸಮಾಧಾನ. ಮತ್ತೆ ಇನ್ನೊಂದು ಹೊಸ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್ ಅಂತ ಹೇಳ್ತಾ ಆದಷ್ಟು ಬೇಗ ಮಹಾಲಯ ಅಮಾವಾಸ್ಯೆ ವಿಡಿಯೋ ಕೂಡ ಬರುತ್ತೆ, ನೋಡ್ತಾ ಇರಿ, ಹಾಗೆ ಲೈಕ್ ಕೊಡಿ.